ಅದ್ಭುತವಾದಂತಹ ಸ್ತೋತ್ರ ಅದು. ನಾರಾಯಣ ಪಂಡಿತಾಚಾರ್ಯರು ಅಂತ ಅವರು ರಚನೆ ಮಾಡಿರುವಂತಹ ಸ್ತೋತ್ರ ಇದು. ಅದು ಇದರ ಹಿಂದೆ, ಈ ಸ್ತೋತ್ರದ ಹಿಂದೆ ಒಂದು ಕಥೆ ಇದೆ. ಏನು ಅಂದ್ರೆ, ಅವರು ಒಂದು ಶಿವನ ದೇವಸ್ಥಾನಕ್ಕೆ ಹೋದ್ರು ಒಂದು ರಾಮೇಶ್ವರದಲ್ಲಿ. ಶಿವನ ದೇವಾಲಯದಲ್ಲಿ ಮುಂದೆ ಹೋದಾಗ ಬಾಗಿಲು ಹಾಕಿತ್ತು, ಶಿವನ ದೇವಸ್ಥಾನ ಬಾಗಿಲು ಹಾಕಿತ್ತು. ಆ ಸಂದರ್ಭದಲ್ಲಿ ಅವರು ಈ ಸ್ತೋತ್ರವನ್ನ ಹಾಡಿ ಆ ಶಿವನನ್ನ ಮೆಚ್ಚಿಸಿದಾಗ ಈ ಸ್ತೋತ್ರ ಮುಗಿಬೇಕಾದ್ರೆ ಶಿವ ತಾನು ಸಂತುಷ್ಟನಾಗಿ ಅವರಿಗೆ ದರ್ಶನವನ್ನ ಕೊಟ್ಟ ಅಂತ. ಅಂದ್ರೆ ದೇವಸ್ಥಾನದ ಅರ್ಚಕರು ಬಂದು ಬಾಗಿಲು ತೆಗೆದು ದರ್ಶನವನ್ನು ಕೊಡಿಸಿದ್ರು. ಈ ರೀತಿ ಶಿವ ಅವರೊಳಗೆ ಪ್ರೇರಣೆ ಮಾಡಿ ತಾನು ದರ್ಶನ ಕೊಡಿಸಿದ ಅಂತ. ಹೀಗೆ ಇದೊಂದು ಅದ್ಭುತವಾದ ಸ್ತೋತ್ರ, ಬಹಳ ಸುಂದರವಾದ ಸ್ತೋತ್ರ. ಶಿವನ ಪರಿಚಯವನ್ನ, ಶಿವನ ಮಹಾತ್ಮೆಯನ್ನ ತುಂಬಾ ಚೆನ್ನಾಗಿ ತಿಳಿಸುವಂತಹ ಸ್ತೋತ್ರ. ಇದನ್ನು ಯಾರು ಬೇಕಾದರೂ ಪಠನವನ್ನ ಮಾಡಬಹುದು. ಆದರೆ ಪಠನವನ್ನ ಮಾಡಬೇಕಾದ್ರೆ ಸ್ಪಷ್ಟವಾಗಿ ಉಚ್ಚಾರಣೆ ಇರಬೇಕಷ್ಟೇ. ಮೊದಲನೆಯ ಒಂದು ಶ್ಲೋಕ ಯಾವ ರೀತಿ ಇದೆ ಅಂತ ಹೇಳುತ್ತಿರದ್ದು, ಸ್ಫುಟಂ ಸ್ಫಟಿಕ ಸಪ್ರಭಂ ಸ್ಫುಟಿತಹಾಟಕ ಶ್ರೀಜಟಂ ಶಶಾಂಕದಲ ಶೇಖರಂ ಕಪಿಲ ಫುಲ್ಲ ನೇತ್ರತ್ರಯಂ ತರಕ್ಷುವರ ಕೃತ್ತಿಮತ್ ಭುಜಗಭೂಷಣಂ ಭೂತಿಮತ್ ಕದಾನುಶಿತಿ ಕಂಠತೆ ವಪುರವೇಕ್ಷತೆ ವೀಕ್ಷಣಂ. ಇದು ಮೊದಲನೆಯ ಸ್ತೋತ್ರ ಆ ಶಿವನನ್ನ ಕುರಿತು ಬಹಳ ಸುಂದರವಾದ ಸ್ತೋತ್ರ. ಇದರಲ್ಲಿ ಆ ನಾರಾಯಣ ಪಂಡಿತಾಚಾರ್ಯರು ತಾವೇನು ಪ್ರಾರ್ಥನೆ ಮಾಡ್ಕೊಳ್ತಾರೆ ಶಿವನ ಬಳಿ ಅಂತ ಹೇಳಿದರೆ, ಹೇ ಶಿವನೇ, ಕದಾನು ಶಿತಿಕಂಠ ತೇ ವಪುಹು ವೀಕ್ಷತೆ ವೀಕ್ಷಣಂ ಅಂತ, ಅವೇಕ್ಷತೆ, ನಿನ್ನ ಆ ಸುಂದರವಾದ ಮುಖವನ್ನ ನಾನು ಯಾವಾಗ ಕಾಣ್ತೇನೆ ಹೇ ಪರಶಿವನೇ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಅದು ಎಂಥ ಶಿವ ಅಂತ ಹೇಳಿದ್ರೆ ಆ ಶಿವನ ರೂಪದ ಒಂದು ವರ್ಣನೆ ಬಹಳ ಸುಂದರವಾಗಿ ಮಾಡ್ತಾರೆ. ನಿನ್ನ ಒಂದು ಸುಂದರವಾದಂತಹ ಮುಖ, ಅದನ್ನು ಯಾವಾಗ ನಾನು ಕಾಣ್ತೇನೆ? ಯಾಕಂದ್ರೆ ಆ ಶಿವನ ಮುಖವನ್ನ ಕಾಣಬೇಕು, ಶಿವನನ್ನ ಕಾಣಬೇಕು ಅಂತ ಹೇಳಿದ್ರು ಸಾಮಾನ್ಯ ಪುಣ್ಯ ಸಾಕಾಗುವುದಿಲ್ಲ ಅದಕ್ಕೆ. ಅಂಥ ಪುಣ್ಯವಂತರಿಗೆ ಮಾತ್ರ ಶಿವ ದರ್ಶನ ಕೊಡ್ತಾನಷ್ಟೇ. ಶಿವ ಹೇಗಿದ್ದಾನೆ, ಆ ಶಿವನ ಒಂದು ರೂಪವನ್ನ ವರ್ಣನೆಯನ್ನು ಮಾಡ್ತಾರೆ. ಇದು ವೇದ, ಇತಿಹಾಸ, ಪುರಾಣ ಅಷ್ಟು ಮಾತ್ರ ಅಲ್ಲ, ಆಗಮಶಾಸ್ತ್ರಗಳೇನಿದೆ ಆಗಮಶಾಸ್ತ್ರಗಳಲ್ಲಿ ವರ್ಣಿತವಾಗಿರುವಂತಹ ಶಿವನ ಒಂದು ರೂಪ. ಸ್ಫುಟಂ ಸ್ಫಟಿಕ ಸಪ್ರಭಂ. ನಿಜವಾಗ್ಲೂ ಕೂಡ ಶಿವ ನಾವು ತಿಳ್ಕೊಂಡಾಗಿ ನೀಲಿ ಬಣ್ಣದವನಲ್ಲ, ಮತ್ತೆ ಸ್ಫಟಿಕಮಣಿಯ ಬಣ್ಣದವನು. ಸ್ಫಟಿಕ ಯಾವ ರೀತಿ ಸ್ಫಟಿಕ, ಶುದ್ಧವಾದ ಸ್ಫಟಿಕ ಮಣಿ ಇದೆ, ಅದಕ್ಕೆ ಸ್ಫುಟಂ ಸ್ಫಟಿಕ ಸಪ್ರಭಂ ಅಂತ ಹೇಳ್ತಾರೆ. ಸ್ಫುಟಂ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಇನ್ನು ಶುದ್ಧವಲ್ಲದ ಸ್ಫಟಿಕ ಮಣಿಯನ್ನ ನೀವು ತಗೊಂಬಂದ್ರೆ ಅದಕ್ಕೆ ಹೋಲಿಸ್ಲಿಕ್ಕೆ ಹೋಗಬೇಡಿ. ಯಾವುದೂ ಪರಿಶುದ್ಧವಾದ ಸ್ಫಟಿಕ ಮಣಿ ಇದೆಯೋ ಆ ಸ್ಫಟಿಕ ಮಣಿಯ ಹಾಗೆ ಕಾಂತಿಯಿಂದ ಕೂಡಿರುವವನು ಶಿವ ಅಂತೆ. ಅಂದ್ರೆ ನೋಡಿ, ಎಂಥ ಒಂದು ಶಿವನ ರೂಪ ನಮ್ಮ ಕಣ್ಮುಂದೆ ಬರಬೇಕು. ಅಂದ್ರೆ ಶುಭ್ರವಾದಂತಹ ವರ್ಣ ಶಿವನದ್ದು. ಸ್ಫುಟಿತ ಹಾಟಕ ಶ್ರೀಜಟಂ, ಇನ್ನು ಶಿವ ಜಟೆಯನ್ನ ಕಟ್ಕೊಂಡಿದ್ದಾನೆ. ಜಟೆ ಅಂತ ಹೇಳಿದ್ರೆ ಅದು ಎಣ್ಣೆ ಹಾಕಿ ಬಾಚಿದ ಹಾಗೆ ಇರುವಂತಹದ್ದಲ್ಲ. ಯಾಕಿದನ್ನು ಹೇಳ್ತೇನೆ ಅಂದ್ರೆ, ನೀವು ಯಾವುದೇ ಒಂದು ಕ್ಯಾಲೆಂಡರ್ಲಿ ಶಿವನನ್ನು ನೋಡಿದ್ರೆ ಅಲ್ಲಿ ಒಳ್ಳೆ ಎಣ್ಣೆ ಹಾಕಿ ಬಾಚಿದ ಹಾಗಿರ್ತದೆ, ನಯವಾಗಿರ್ತದೆ ಕೂದಲು ಶಿವನದ್ದು. ಆ ರೀತಿ ಇರುವುದಲ್ಲ. ಜಟೆ, ಜಟೆ ಅಂತ ಹೇಳಿದ್ರೆ ಗಂಟು ಗಂಟಾಗಿರ್ತದೆ ನೋಡಿ, ಅದನ್ನ ನಾವು ಜಟೆ ಅಂತ ಕರೆಯುವಂಥದ್ದು. ಅದು ಎಂಥ ಬಣ್ಣ ಶಿವನದ್ದು ಜಟೆ? ಸಾಮಾನ್ಯ ಕಪ್ಪು ಬಣ್ಣ, ಕೂದಲು ಕಪ್ಪು ಬಣ್ಣ ಅಂತ ಪೈಂಟರ್ ಕಪ್ಪು ಬಣ್ಣ ಹಾಕ್ಬಿಡ್ಬೋದು ಯಾರೋ ಒಬ್ಬ ಆರ್ಟಿಸ್ಟ್. ಆದ್ರೆ ನಿಜವಾಗ ಆ ರೀತಿ ಇಲ್ಲ. ಶಿವನ ಜಟೆ ಕೆಂಪು ಬಣ್ಣ ಅಂತ, ಕೆಂಜಟೆ. ಅದು ಯಾವ ರೀತಿ ಅಂತ ಹೇಳಿದ್ರೆ ಪುಟಕ್ಕಿಟ್ಟ ಬಂಗಾರದ ಹಾಗೆ ಅಂತ. ಒಂದು ಬಂಗಾರವನ್ನ ಬೆಂಕಿಗೆ ಹಾಕಿ ತೆಗೆದ್ರೆ ಯಾವ ರೀತಿ ಬಣ್ಣದಿಂದ ತಾನು ಕಾಣಿಸ್ತಾ ಇರ್ತದೋ ಅಂತಹ ಬಣ್ಣ ಶಿವನ ಜಟೆ ಅಂತ. ಅಂದ್ರೆ ನೋಡಿ, ಶಿವನ ಚಿತ್ರಣ ನಮ್ಮ ಮುಂದೆ ಬರಬೇಕು. ಶಿವನ ಒಂದು ಮೈಯ ಕಾಂತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಸ್ಫಟಿಕಮಣಿಯ ಕಾಂತಿ. ಶಿವನ ಜಟೆ ಯಾವ ರೀತಿ ಅಂತ ಹೇಳಿದ್ರೆ ಕೆಂಜಟೆ, ಕಪ್ಪು ಜಟೆ ಇಲ್ಲ, ಕೆಂಪು ಜಟೆ ಶಿವನದ್ದು. ಅದು ಪುಟಕ್ಕಿಟ್ಟ ಬಂಗಾರದ ಹಾಗೆ ಅವನದ್ದು. ಶಶಾಂಕದಲ ಶೇಖರಂ, ಆ ಜಟೆಯ ಮೇಲೆ ಶಿವನ ಈ ಚಂದ್ರ ಏನಿದ್ದಾನೆ, ಆ ಬಿದಿಗೆ ಚಂದ್ರ ಅಂತ ಹೇಳ್ತೇವೆ, ಆ ಬಿದಿಗೆ ಚಂದ್ರನ ಕಲೆ ಕಾಣಿಸ್ತಾ ಇದೆಯಂತೆ. ಅಂದ್ರೆ ಅಂಥ ಒಂದು ಕಲೆ ಕಾಣಿಸ್ತಾ ಇದೆ, ಒಂದು ತುಣುಕು, ಶಿವನ ಈ ಚಂದ್ರನ ಒಂದು ತುಣುಕು ಆ ಜಟೆಯ ಮೇಲೆ ಕಾಣಿಸ್ತಾ ಇದೆಯಂತೆ. ಅದಕ್ಕೆ ಅವನಿಗೆ ಶಶಿಶೇಖರ ಅಂತ ಹೆಸರು ಶಿವನಿಗೆ. ಅಂದ್ರೆ ಚಂದ್ರನನ್ನ ತನ್ನ ತಲೆಯ ಮೇಲೆ ಇಟ್ಕೊಂಡಿರುವವ ಅಂತ, ತಂಪಿಗಾಗಿ. ಕಪಿಲ ಫುಲ್ಲ ನೇತ್ರತ್ರಯಂ, ಮೂರು ಕಣ್ಣು, ಮುಕ್ಕಣ್ಣ ಶಿವ, ಮೂರು ಕಣ್ಣಿನವ ಶಿವ. ಆ ಕಣ್ಣುಗಳು ಹೇಗಿದೆ ಅದಕ್ಕೆ ಹೇಳ್ತಾರೆ ಒಳ್ಳೆ ಅರಳಿದ ಕಣ್ಣುಗಳಂತೆ. ಒಂದು ಹಣೆಯ ಮಧ್ಯದಲ್ಲಿರುವಂತಹದ್ದು, ಮತ್ತೆರಡು ಕಣ್ಣುಗಳು, ಅದು ಅರಳಿದ ಕಣ್ಣು, ಆದರೆ ಬಣ್ಣ ಮಾತ್ರ ನಸು ಕೆಂಪು ಅಂತ ಹೇಳ್ತಾರೆ. ನಸು ಕೆಂಪು ಬಣ್ಣ ಶಿವನ ಕಣ್ಣುಗಳು. ಯಾಕಂತ ಹೇಳಿದ್ರೆ ತಮೋಗುಣದ ಅಭಿಮಾನಿ ಆದ್ದರಿಂದ ಸ್ವಲ್ಪ ನಸು ಕೆಂಪಾದಂತಹ ಬಣ್ಣ, ಅದಕ್ಕೆ ಕಪಿಲ ಫುಲ್ಲ ನೇತ್ರತ್ರಯ. ಅಂದ್ರೆ ನೋಡಿ, ಅಂಥ ಒಂದು ಶಿವನ ಕಲ್ಪನೆ ನಮ್ಮ ಕಣ್ಮುಂದೆ ಬರಬೇಕಾದದ್ದು. ನಸು ಕೆಂಪಾದಂತಹ ಕಣ್ಣುಗಳು, ಒಳ್ಳೆ ಸ್ಫಟಿಕ ಮಣಿಯಂತೆ ಇರುವಂತಹ ಕಾಂತಿಯಿಂದ ಕೂಡಿದ ದೇಹ, ಪುಟಕ್ಕಿತ್ತ ಬಂಗಾರದಂತೆ ಇರುವಂತಹ ಜಟೆ, ತರಕ್ಷುವರ ಕೃತ್ತಿಮತ್. ಇಷ್ಟಲ್ಲದೆ ಹುಲಿಯ ಚರ್ಮ, ಹುಲಿಯ ಚರ್ಮವನ್ನು ಸುತ್ತಕೊಂಡಿದ್ದಾನಂತೆ ಶಿವ. ವಸ್ತ್ರ ಸುತ್ತಕೊಂಡವರಲ್ಲ, ಹುಲಿಯ ಚರ್ಮ. ಕೆಲವೊಮ್ಮೆ ಗಜ ಚರ್ಮವನ್ನು ಹೇಳಿದ್ದಿದೆ ಶಿವನನ್ನು ಕುರಿತು ಸ್ತೋತ್ರ ಮಾಡಬೇಕಾದ್ರೆ ಪದ್ಯಗಳಲ್ಲಿ ಗಜ ಚರ್ಮಾಂಬರನ ಅಂತ ಆ ರೀತಿ ಸ್ತೋತ್ರ ಮಾಡಿದ್ದು ಉಂಟು. ಅಂದ್ರೆ ಕೆಲವು ಸಲ ಭಕ್ತರಿಗೆ ಗಜ ಚರ್ಮಾಂಬರಧಾರಿಯಾಗಿಯೂ ಶಿವನು ಕಂಡದ್ದುಂಟು. ಕೆಲವೊಮ್ಮೆ ತಾನು ಹುಲಿಯ ಚರ್ಮವನ್ನು ಧರಿಸಿ ಕಂಡದ್ದು ಉಂಟು. ಅದರಿಂದಾಗಿ ಎರಡನ್ನೂ ಇದೇ ಸರಿ ಅದೇ ಸರಿ ಅಂತಲ್ಲ, ಭಕ್ತರಿಗೆ ಬೇರೆ ರೀತಿಯಿಂದ ಕಾಣಲಿಕ್ಕೂ ಸಾಧ್ಯ ಉಂಟು ಶಿವ. ಭುಜಗ ಭೂಷಣಂ, ಹಾವೇ ಅವನಿಗೆ ಭೂಷಣ, ಅದೇ ನಾಗಾಭರಣ, ಅದೇ ಅವನ ಆಭರಣ.
ಭೂತಿಮತ್, ಎಲ್ಲಕ್ಕಿಂತ ಸುಂದರ ಏನು ಅಂತ ಹೇಳಿದ್ರೆ ಶಿವ ಬೂದಿಯನ್ನ ಬಳ್ಕೊಂಡಿದ್ದಾನೆ. ವಿಭೂತಿ, ಭೂತಿ, ಆ ಬೂದಿ ಇಡೀ ದೇಹಕ್ಕೆ ಬಳ್ಕೊಂಡಿದ್ದಾನಂತೆ ನೋಡಿ. ಇಡೀ ದೇಹ ಇಡೀ ತಾನು ಬೂದಿಯನ್ನು ಬಳ್ಕೊಂಡಿದ್ದಾನೆ, ಅದಕ್ಕೆ ಭೂತಿಮತ್, ಬೂದಿ ಬೆಳೆದುಕೊಂಡಂತಹ ದೇಹ ಶಿವನದ್ದು. ಯಾಕಂದ್ರೆ ವೈರಾಗ್ಯದ ಸಂಕೇತ ಅದು. ವೈರಾಗ್ಯದ ಅಭಿಮಾನಿಯೇ ಶಿವ. ಇವತ್ತು ನಮಗೇನಾದ್ರೂ ವೈರಾಗ್ಯ ಬರಬೇಕು ಜೀವನದಲ್ಲಿ, ಸಂಸಾರದಲ್ಲಿ ಸಾಕು ಅಂತ ಕಾಣಬೇಕು ಅಂದ್ರೆ ಶಿವನ ದಯೆ ಇಲ್ಲದೆ ಇದ್ರೆ ಬರುವುದಿಲ್ಲ. ಇನ್ನು ಬೇಕು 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 ಅಂತಾನೆ ಬರ್ತಾ ಇರ್ತದೆ. ಅದರ ಸೂಚಕವಾಗಿಯೇ ಶಿವ ತಾನು ಬೂದಿಯನ್ನು ಬಳ್ಕೊಂಡಿದ್ದಾನೆ ಮೈಗೆ. ನೀವು ಇವತ್ತು ಹಿಮಾಲಯದಲ್ಲಿ ನೋಡ್ಬೋದು, ಹಿಮಾಲಯದಲ್ಲಿ ಯೋಗಿಗಳಿರ್ತಾರೆ. ಆ ಯೋಗಿಗಳು ಹೇಗಂದ್ರೆ ಮೈ ತುಂಬ ಬೂದಿ ಬಳ್ಕೊಂಡಿರ್ತಾರೆ. ಯಾಕಂದ್ರೆ ಶಿವ ಆ ರೀತಿ ಇದ್ದಾನೆ ಅಂತ. ಅಂತಹ ಶಿವನೇ ನಿನ್ನ ಈ ರೂಪವನ್ನ, ಅದು ಯಾವ ರೀತಿ ಅಂದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಇದರ ಮಧ್ಯದಲ್ಲಿ ಇಡೀ ದೇಹ ಶಿವನದ್ದು ಸ್ಫಟಿಕಮಣಿಯ ಬಣ್ಣ, ಆದರೆ ಅವನ ಕಂಠ ಮಾತ್ರ ನೀಲಿಕಂಠ. ಅದಕ್ಕೆ ನೀಲಕಂಠ ಅಂತ ಹೆಸರು. ಅಂದ್ರೆ ಕಡು ನೀಲಿ ಬಣ್ಣದ ಕಂಠ, ಶಿತಿಕಂಠ ಅದಕ್ಕೆ ಹೇಳುವಂಥದ್ದು ನೀಲಕಂಠ, ಶಿತಿಕಂಠ. ಯಾಕಂದ್ರೆ ಶಿವ ವಿಷವನ್ನ ಪಾರ ಮಾಡಿದರ ಸಂಕೇತ. ಅದಕ್ಕಾಗಿ ಆ ಕಂಠ ಮಾತ್ರ ನೀಲಿ, ಕಡು ನೀಲಿ ಬಣ್ಣ, ಉಳಿದದ್ದೆಲ್ಲವೂ ಶುಭ್ರವಾದದ್ದು ಶಿವನದ್ದು. ಅಂತಹ ಶಿವನೇ ನಿನ್ನ ರೂಪವನ್ನ ಯಾವಾಗ ಕಾಣ್ತೇನೆ? ಅಲ್ಲ, ಯಾವಾಗ ಕಾಣ್ತೇನೆ ಅಂತ ಹೇಳಿದ್ರೆ ಅಯ್ಯೋ ಲೋಕತ್ತಿನಲ್ಲಿ ನೋಡ್ಲಿಕ್ಕೆ ಬೇಕಾದಷ್ಟಿದೆಯಲ್ವಾ ಅಂದ್ರೆ, ಅಯ್ಯೋ ಉಳಿದದ್ದು ನೋಡದೇ ಇದ್ರೂ ಏನು ನಷ್ಟ ಅಲ್ಲ, ಆದರೆ ನಿನ್ನ ರೂಪವನ್ನು ನೋಡ್ಲೇಬೇಕು. ನೋಡಲೇಬೇಕಾದ ನಿನ್ನ ರೂಪವನ್ನು ನಾನು ಯಾವಾಗ ನೋಡ್ತೇನೆ ಅಂದೆ. ವೀಕ್ಷಣಂ, ನೋಡ್ಲೇಬೇಕಾದ ನಿನ್ನ ರೂಪ, ಅಂಥ ರೂಪವನ್ನ ನನಗೆ ಯಾವಾಗ ತೋರಿಸ್ತೀಯ, ಯಾವಾಗ ನಾನು ನೋಡ್ತೇನೆ? ಕಾರಣ ಏನು ಅಂದ್ರೆ ಶಿವ ಭಕ್ತರಿಗೆ ಬಹಳ ಬೇಗ ಒಲಿತಾನಂತೆ. ಅದರಲ್ಲಿಯೂ ಕೂಡ ಯಾರು ಸಜ್ಜನರಿದ್ದಾರೆ, ಯಾರು ವಿಷ್ಣುವಿನಲ್ಲಿ ಅತ್ಯಂತ ಭಕ್ತಿಯನ್ನ ಮಾಡ್ತಾರೆ, ಅವರನ್ನ ಕಂಡ್ರಂತೂ ಶಿವನಿಗೆ ಬಹಳ ಪ್ರೀತಿಯಂತೆ. ಇದನ್ನು ನೀವು ಬೇರೆ ಪುರಾಣಗಳಲ್ಲೆಲ್ಲ ಬಹಳಷ್ಟು ನೋಡಿ ತಿಳ್ಕೊಳ್ಬಹುದು. ಎಲ್ಲಿವರೆಗೆ ಅಂದ್ರೆ ತನ್ನ ಭಕ್ತರಿಗಿಂತಲೂ ಹೆಚ್ಚಾಗಿ ಯಾರು ತನ್ನಲ್ಲಿ ಭಕ್ತಿಯನ್ನ ಮಾಡ್ತಾ ವಿಷ್ಣುವಲ್ಲಿ ಭಕ್ತಿಯನ್ನ ಮಾಡ್ತಾರೆ ಅವರಲ್ಲಿ ತಾನು ಬಹಳಷ್ಟು ಪ್ರೀತಿ ಮಾಡುವವ ಶಿವ. ಅದರಿಂದಾಗಿ ಬಹಳ ಬೇಗ ದರ್ಶನವನ್ನು ಕೊಡ್ತಾನಂತೆ. ಅಂತಹ ಶಿವನೇ ನಿನ್ನ ರೂಪವನ್ನು ನಾನು ಯಾವಾಗ ಕಟ್ತೇನೆ ಅಂತ ಹೇಳ್ತಾ ಆ ಶಿವನ ಒಂದು ಗುಣವನ್ನು ಹೇಳ್ತಾರೆ ನೋಡಿ ಮುಂದಿನ ಶ್ಲೋಕದಲ್ಲಿ. ಈ ಶ್ಲೋಕವನ್ನು ನಾವು ಕಂಡು ಈ ಶ್ಲೋಕವನ್ನು ಮತ್ತೆ ಪಠನೆಯನ್ನ ಮಾಡ್ತೇನೆ, ಯಾಕಂದ್ರೆ ಯಾರು ಹೇಳುವವರಿದ್ದಾರೆ ಅವರು ಸ್ಪಷ್ಟವಾಗಿ ತಿಳಿದು ಹೇಳುವಂತಾಗ್ಲಿ ಅಂತ. ಸ್ಫುಟಂ ಸ್ಫಟಿಕ ಸಪ್ರಭಂ ಸ್ಫುಟಿತಹಾಟಕ ಶ್ರೀಜಟಂ ಶಶಾಂಕದಲ ಶೇಖರಂ ಕಪಿಲ ಫುಲ್ಲ ನೇತ್ರತ್ರಯಂ ತರಕ್ಷುವರ ಕೃತ್ತಿಮತ್ ಭುಜಗಭೂಷಣಂ ಭೂತಿಮತ್ ಕದಾನುಷಿತಿ ಕಂಠತೆ ವಪುರವೇಕ್ಷತೆ ವೀಕ್ಷಣಂ. ಇದು ಮೊದಲನೇ ಶ್ಲೋಕ. ಎರಡನೇ ಶ್ಲೋಕ, ಅದರಲ್ಲಿ ವಿಶೇಷವಾಗಿ ಶಿವನ ಒಂದು ಗುಣವನ್ನು ಹೇಳ್ತಾರೆ. ಶಿವ ಯಾವ ರೀತಿ ಗುಣದಿಂದ ಕೂಡಿದವ ಅಂತ. ತ್ರಿಲೋಚನ ವಿಲೋಚನೆ ಲಸತಿತೆ ಲಲಾಮಾಯಿತೆ ಸ್ಮರೋ ನಿಯಮಘಸ್ಮರೋ ನಿಯಮಿನಾಮ ಭೂತ್ ಭಸ್ಮಸಾತ್ ಸ್ವಭಕ್ತಿಲತಯಾ ವಶೀ ಕೃತವತೀ ಸತೀಯಂ ಸತೀ ಸ್ವಭಕ್ತವಶಗೋ ಭವಾನಪಿ ವಶೀ ಪ್ರಸೀದ ಪ್ರಭೋ. ಈ ಎರಡನೆಯ ಶ್ಲೋಕದಲ್ಲಿ ಆ ನಾರಾಯಣ ಪಂಡಿತಾಚಾರ್ಯರು ಶಿವನ ಬಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಪ್ರಭೋ ಪ್ರಸೀದ, ಹೇ ಸ್ವಾಮಿ, ನನ್ನ ಒಡೆಯ ಶಿವನೇ, ನನ್ನ ಬಗ್ಗೆ ಪ್ರಸನ್ನನಾಗಯ್ಯ, ನನ್ನ ಬಗ್ಗೆ ಖುಷಿಯಾಗು, ನೀನು ಸಂತೋಷಗೊಂಡವನಾಗು. ಎಂಥ ಶಿವನೇ ಅಂತ ಹೇಳಿದ್ರೆ ತ್ರಿಲೋಚನ, ಮೂರು ಕಣ್ಣುಳ್ಳವನೇ, ಮೂರು ಕಣ್ಣಿನ ಶಿವನೇ. ಯಾಕೆ ಮೂರು ಕಣ್ಣಿನ ಶಿವನೇ ಅಂದ್ರೆ ಎಲ್ರಿಗೂ ಸಾಮಾನ್ಯವಾಗಿ ಮೂರೇ ಕಣ್ಣಿತ್ತು ಅಂತ ಹೇಳಿದ್ರೆ ಅದೊಂದೇನು ಶಿವನ ವೈಶಿಷ್ಟ್ಯ ಆಗ್ತಾ ಇರಲಿಲ್ಲ. ಬೇರಾರಿಗೂ ಇಲ್ಲದೆ ಇರುವಂತಹ ಒಂದು ವೈಶಿಷ್ಟ್ಯ ನಿನಗಿದೆ. ಏನು ಅಂತ ಹೇಳಿದ್ರೆ ಮೂರು ಕಣ್ಣುಳ್ಳವ ನೀನು. ಮೂರು ಕಣ್ಣುಳ್ಳವರು ಕೆಲವರು ಮಾತ್ರ. ಒಂದು ನರಸಿಂಹ, ನರಸಿಂಹನಿಗೆ ಮೂರು ಕಣ್ಣು, ದುರ್ಗೆಗೆ ಮೂರು ಕಣ್ಣು, ಹಾಗೆ ಶಿವನಿಗೆ ಮೂರು ಕಣ್ಣು. ಅದು ಆ ಮೂರನೆಯ ಕಣ್ಣು ಹೇಗೆ ಕಾಣಿಸ್ತಾ ಇದೆ ಅದನ್ನು ಹೇಳ್ತಾರೆ. ವಿಲೋಚನೆ ಲಸತಿತೆ ಲಲಾಮಾಯಿತೆ. ಈ ಎರಡು ಕಣ್ಣುಗಳು ಅಡ್ಡವಾಗಿದ್ರೆ ಮೂರನೆಯ ಕಣ್ಣು ಹಣೆಯಲ್ಲಿ ಉದ್ದವಾಗಿದೆ. ಅದು ಹೇಗಿದೆ ಅಂತ ಹೇಳಿದ್ರೆ ಹಣೆಯಲ್ಲಿ ಇಟ್ಟ ತಿಲಕದ ಹಾಗೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬೇರೆ ಎಲ್ಲರೂ ಕೂಡ ಹಣೆಯಲ್ಲಿ ತಿಲಕವನ್ನ ಇಟ್ಟುಕೊಳ್ಳಬೇಕು, ಕುಂಕುಮದಲ್ಲೋ ಇನ್ನೊಂದರಲ್ಲೋ. ಹಾಗೆ ನಿನಗೆ ಹಾಗಿಲ್ಲ, ನಿನಗೆ ಆ ಮೂರನೆಯ ಕಣ್ಣೇ ತಿಲಕದ ಹಾಗೆ ಕಾಣಿಸ್ತಾ ಇದೆ ಅಂತ. ಲಲಾಮಾಯಿತೆ, ನಿನಗೆ ಹಣೆಯಲ್ಲಿ ತಿಲಕದ ಹಾಗೆ ಕಾಣಿಸ್ತಾ ಇದೆ. ಅದು ಎಂಥ ಕಣ್ಣದು, ಅಂತಿಂಥ ಕಣ್ಣಲ್ಲ, ನೋಡಲಿಕ್ಕೆ ಅಷ್ಟು ಚಂದವಾದ ಕಣ್ಣು. ಆದರೆ ಆ ಕಣ್ಣಿನ ಕಿಡಿಗೆ ಯಾರಾದರೂ ಸಿಕ್ಕಿದ್ರು ಅಂತ ಹೇಳಿದ್ರೆ ಅವರ ಕಥೆ ಮುಗೀತು ಅಂತಾನೆ ಅರ್ಥ. <laughs> ಯಾಕಂದ್ರೆ ಹೇಳ್ತಾರೆ, ಆ ಕಣ್ಣಿನಿಂದಲೇ ತಾನೆ, ನಿನ್ನ ಆ ಮೂರನೆಯ ಕಣ್ಣಿನಿಂದಲೇ ತಾನೆ ನೀನು ಕಾಮನನ್ನ ಭಸ್ಮ ಮಾಡಿಬಿಟ್ಟದ್ದು. ಸ್ಮರೋ ನಿಯಮಘ ಸ್ಮರೋ ನಿಯಮಿನಾಂ ಅಭೂತ್ ಭಸ್ಮಸಾತ್. ಆ ಒಬ್ಬ ಕಾಮ ಇದ್ನಲ್ವ, ಎಂಥ ಕಾಮ ಅಂತ ಹೇಳಿದ್ರೆ ಉಳಿದವರು ಎಲ್ರಿಗೂ ಕೂಡ ಕೀಟಲೆಯನ್ನು ಕೊಡುವ ಕಾಮ ಮನ್ಮಥ. ಎಂತವ ಅಂದ್ರೆ ಅದನ್ನೇ ಹೇಳ್ತಾರೆ, ನಿಯಮಘಸ್ಮರಃ ನಿಯಮಿನಾಂ. ಯಾರು ಪಾಪ ತಾವು ಏನು ತಪಸ್ಸು ಮಾಡಬೇಕು ಅಂತ ಹೇಳಿ ಇಂದ್ರಿಯಗಳನ್ನೆಲ್ಲ ನಿಗ್ರಹವನ್ನು ಮಾಡಿ ಹೆಣ್ಣು ಹೊನ್ನು ಮಣ್ಣು ಇವುಗಳ ಆಸೆಯನ್ನೆಲ್ಲ ಬಿಟ್ಟು ಯಾವುದೋ ಒಂದು ಗೊಂಡಾರಣ್ಯಕ್ಕೆ ಹೋಗಿ ಯಾವುದೋ ಒಂದು ಪರ್ವತದ ಮೇಲೆ ಹೋಗಿ ತಾವು ತಪಸ್ಸನ್ನು ಮಾಡ್ಕೊಂಡು ಕೂತಿರ್ತಾರೆ, ದೇವರನ್ನು ಒಲಿಸಬೇಕು ಎನ್ನುವಂತಹ ಕಾರಣದಿಂದ. ಆದರೆ ಈ ಮನ್ಮಥ ಬರ್ತಾನೆ.
ಅವನ ಬಳಿ 5 ಹೂವಿನ ಬಾಣಗಳು. 5 ಹೂವಿನ ಬಾಣಗಳನ್ನ ಬಿಟ್ಟ ಅವರ ಮನಸ್ಸಿಗೆ ಅಂತ ಹೇಳಿದ್ರೆ ಎಂಥ ಜಪದಲ್ಲಿ ತಪಸ್ಸಿನಲ್ಲಿ ಕೂತವನ ಮನಸ್ಸಿನಲ್ಲೂ ಕೂಡ ಹಲ್ಚಲ್ಲಾಗ್ಲಿಕ್ಕೆ ಶುರುವಾಗ್ತದೆ. ಕೂಡಲೇ ಎದುರಲ್ಲಿ ನರ್ತನ ಮಾಡುವ ಅಪ್ಸರಾಸ್ತ್ರೀಯರ ಮೇಲೆ ಮನಸ್ಸು ಹರಿಲಿಕ್ಕೆ ಶುರುವಾಗ್ತದೆ. ಎಷ್ಟರ ಮಟ್ಟಿಗೆ ಅಂದ್ರೆ ತಪಸ್ಸನ್ನೇ ಮರೆತು ಹೆಣ್ಣಿನ ಹಿಂದೆಯೇ ಓಡಿಬಿಡ್ತಾನೆ. ಈ ರೀತಿ ಯಾರು ಅತ್ಯಂತ ನಿಯಮದಲ್ಲಿರಬೇಕು, ನಾವು ನಿಯಮದಲ್ಲಿದ್ದು ದೇವರನ್ನು ಒಲಿಸಿಕೊಳ್ಳಬೇಕು ಅಂತ ಕಠಿಣ ತಪಸ್ಸಿನಲ್ಲಿ ನಿಲ್ತಾರೋ ಅಂಥವರ ನಿಯಮವನ್ನು ಕೂಡ ನಿಯಮ ಘಸ್ಮರಹ, ಘಸ್ಮರಹ ಅಂದ್ರೆ ನಾಶಕ ಅಂತ, ಅಂಥವರ ನಿಯಮವನ್ನು ನಾಶ ಮಾಡುವಂತಹ ಆ ಸ್ಮರ ಏನಿದ್ದಾನೆ ಅಂತ ಹೇಳಿದ್ರೆ ಮನ್ಮಥ. ಆ ಮನ್ಮಥನು ಕೂಡ ನಿನ್ನ ಮೂರನೆಯ ಕಣ್ಣನ್ನು ಎದುರಿಸಲಿಕ್ಕಾಗದೆ ಭಸ್ಮವಾಗಿ ಹೋದ. ಯಾಕಂದ್ರೆ ನಿನ್ನನ್ನು ಹಾಗೆ ಮಾಡ್ಲಿಕ್ಕೆ ಬಂದ. ಬಹಳ ಚೆನ್ನಾಗಿ ಹೇಳ್ತದೆ ಸ್ಕಾಂದ ಪುರಾಣ ಹಾಗೂ ಪದ್ಮ ಪುರಾಣ. ಮನ್ಮಥನನ್ನ ಇಂದ್ರ ಹೇಳಿದ್ನಂತೆ, ಯಾಕಂದ್ರೆ ತಾರಕಾಸುರನ ಸಂಹಾರ ಆಗಬೇಕು. ತಾರಕಾಸುರನ ಸಂಹಾರ ಆಗಬೇಕು ಅಂತ ಹೇಳಿದ್ರೆ ಶಿವನಿಗೆ ಮಗ ಆಗಬೇಕು, ಶಿವನ ಮಗನಿಂದಲೇ ತಾರಕಾಸುರನ ವಧೆ. ಆದರೆ ಶಿವ ಈಗ ದಾಕ್ಷಾಯಿಣಿ ತಾನು ಯಾವಾಗ ಯಜ್ಞದಲ್ಲಿ ಹೊರಟೋದ್ಲು ಆಮೇಲೆ ತಪಸ್ಸಿಗೆ ಕೂತು ಬಿಟ್ಟಿದ್ದಾನೆ. ಅವನನ್ನು ಹೇಗಾದ್ರೂ ಈ ಕಡೆ ಒಲಿಸ್ಬೇಕು, ಅವನು ಮದುವೆ ಆಗುವಾಗ ಆಗಬೇಕು, ಪಾರ್ವತಿಯನ್ನು ವಿವಾಹ ಆಗಬೇಕು. ಯಾಕಂದ್ರೆ ಆ ದಾಕ್ಷಾಯಿಣಿಯೇ ತಾನು ಪಾರ್ವತಿಯಾಗಿ ಬಂದಿದ್ದಾಳೆ, ಅವಳನ್ನು ವಿವಾಹ ಆಗಬೇಕು. ಅದಕ್ಕೋಸ್ಕರ ಇಂದ್ರ ಮನ್ಮಥನನ್ನ ಕಳಿಸ್ಕೊಟ್ಟ. ಮನ್ಮಥ ಮೊದಲು ಹೆದರಿದ, ಆದ್ರೂ ಕೂಡ ಆಮೇಲೆ ಬಂದ. ಬಂದು 5 ಬಾಣಗಳನ್ನ ಬಿಟ್ಟಂತೆ ನೋಡಿ. ಶಿವ ಕಣ್ಣು ತೆರೆದು ನೋಡಿಲ್ಲ, ಮನಸ್ಸಿನಲ್ಲೇ ಧ್ಯಾನ ಮಾಡ್ತಾ ಇದ್ದಾನೆ. ಎಷ್ಟು ಚಂದ ಪದ್ಮಪುರಾಣ ಹೇಳ್ತದೆ ಅಂತ ಹೇಳಿದ್ರೆ, ಒಳಗೆ ಧ್ಯಾನ ಮಾಡ್ತಾ ಇದ್ದವನಿಗೆ, ಏಕಾಗ್ರವಾಗಿ ಧ್ಯಾನ ಮಾಡ್ತಾ ಇದ್ದ ಅವನಿಗೆ ಒಳಗಿನಿಂದ ಸ್ವಲ್ಪ ಕಸಿವಿಸಿ ಆಯ್ತಂತೆ ನೋಡಿ. ಚೂರು ಮನಸ್ಸಿನ ಏಕಾಗ್ರತೆಗೆ ಸ್ವಲ್ಪ ಭಂಗ ಬಂದಾಗ ಆಯ್ತಂತೆ ಶಿವನಿಗೆ. ಆಗ್ಲೇ ಗೊತ್ತಾಯ್ತು ಯಾರೋ ಏನೋ ಮಾಡಿದ್ದಾರೆ ಅಂದ್ರೆ ನೋಡಿ, ಇಲ್ಲಿ ನಾವು ಗಮನಿಸಬೇಕಾದದ್ದು ನಮ್ಮ ಮನಸ್ಸಿನ ಮೇಲೆ ಎಷ್ಟು ಅಟ್ಯಾಕ್ ಆಗತ್ತೆ ಅಂತ. ಸ್ವಲ್ಪ ಹಲ್ಚಲ್ ಆದ ಕೂಡಲೇ ಗೊತ್ತಾಯ್ತಂತೆ ಶಿವನಿಗೆ, ಇದ್ಯಾರೋ ಏನೋ ಮಾಡಿದ್ದಾರೆ, ನನ್ನ ಮನಸ್ಸಿನ ಮೇಲೆ ಯಾರೋ ಪ್ರಯೋಗ ಮಾಡಿದ್ದಾರೆ ಅಂತ. ಕಣ್ಣೆದರೆದು ನೋಡಿದರೆ ಒಳಗೆ ಎದುರಿಗೆ ಮನ್ಮಥ ಕಾಣಿಸ್ತಾ ಇತ್ತು. ಕೂಡಲೇ ತನ್ನ ಮೂರನೆಯ ಕಣ್ಣನ್ನ ಬಿಟ್ಟು ಭಸ್ಮವೇ ಮಾಡಿಬಿಟ್ಟ. ಅಂತ ಹೇಳಿದ್ರೆ ತನ್ನನ್ನ ಕಾಡಲಿಕ್ಕೆ ಬಂದ ತನ್ನನ್ನ ಮಾತ್ರ ಅಲ್ಲ, ಇನ್ಯಾರನ್ನ ಪಾಪ ಇಂಥ ತಪಸ್ವಿಗಳೆಲ್ಲ ತಪಸ್ಸಿಗೆ ಕೂರ್ತಾ ಇದ್ರು ಅಂತ ತಪಸ್ವಿಗಳ ತಪಸ್ಸನ್ನ ನಾಶ ಮಾಡುವಂತಹ ಕಾಮನು ಕೂಡ ನಿನ್ನ ಮುಂದೆ ನಿಲ್ಲಿಕ್ಕಾಗದೆ ಭಸ್ಮ ಆಗಿ ಹೋಗ್ಬಿಟ್ಟ. ಆದ್ರೆ ತಮಾಷೆ ಏನ್ ಗೊತ್ತಾ, ಮುಂದೆ ಹೇಳ್ತಾರೆ, ಹೋ ನಿಮ್ ಶಿವ ಕಾಮನನ್ನ ಭಸ್ಮ ಮಾಡಿಬಿಟ್ಟಲ್ವಾ, ಆದ್ರೆ ಮತ್ತೆ ಮಾಡಿದ್ದೇನು? ಮಾಡಿದ್ದಿಷ್ಟೇ ತಾನೆ, ಪಾರ್ವತಿ ಹಿಂದೆ ಬಿದ್ದದ್ದು ತಾನೆ. ಎದುರಲ್ಲಿ ಏನ್ ಪಾರ್ವತಿ ಇದ್ಲು, ಆ ಪಾರ್ವತಿ ಹಿಂದೆ ಬಿದ್ದ, ಪಾರ್ವತಿಗೆ ವಶನಾದ, ಪಾರ್ವತಿಯನ್ನು ಮದುವೆ ಆದ. ಏನಾಯ್ತು? ಕಾಮ ಸತ್ತು ಹೋಗ್ಲಿ, ಕಾಮ ಸುಟ್ಟು ಭಸ್ಮ ಆಗ್ಲಿ, ಆದ್ರೆ ಕಾಮ ಬಿಟ್ಟ ಬಾಣ ಮಾತ್ರ ಕೆಲಸ ಮಾಡ್ತಲ್ವ.
ನನಗೇನೂ ಬೇಡ ಅಂತ ಕೂತಂತಹ ಶಿವ ಪಾರ್ವತಿಯನ್ನು ಮದುವೆ ಆಗೇ ಬಿಟ್ನಲ್ವಾ? ಅದು ಹೇಗೆ? ಪಾರ್ವತಿಯ ಮೇಲೆ ಹೇಗೆ ಶಿವನಿಗೆ ಮನಸ್ಸು ಬಂತು? ಮದುವೆ ಆಗ್ಬೇಕು ಅಂತ ಯಾಕೆ ಕಾಣಿಸ್ತು? ಆಸೆ ಹೇಗೆ ಹುಟ್ಟಿತು? ಅದು ಕಾಮನ ಬಾಣದ್ದೇ. ಅಂದ್ರೆ ಕಾಮನೇ ಗೆದ್ದ ಶಿವ ಸೋತ ಅಂತ ಈ ರೀತಿ ಅನೇಕ ಮಂದಿ ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು. ಅಂದ್ರೆ ಕಾಮನನ್ನು ಸುಟ್ಟು ಸೋತು ಹೋದ ಶಿವ ಅಂತ. ಹಾ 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 ಹಾ, ಆ ರೀತಿ ಅಲ್ಲ ಅಂತ ಹೇಳ್ತಾರೆ. ನಿಮಗೆ ಗೊತ್ತಿಲ್ಲ ಶಿವ ಅಂದ್ರೆ ಏನು ಅಂತ ಗೊತ್ತಿಲ್ಲ ನಿಮಗೆ, ಅದಕ್ಕಾಗಿ ಈ ರೀತಿ ತಿಳ್ಕೊತಾ ಇರ್ತೀರಿ ನೀವು. ನಿಜವಾಗಿಯೂ ಕೂಡ ಪಾರ್ವತಿಯನ್ನು ವಿವಾಹವಾದದ್ದು ಯಾಕೋ ಗೊತ್ತುಂಟ? ಅವಳ ರೂಪಕ್ಕೆ ಮರುಳಾಗಿ ಅಲ್ಲ, ಅವಳ ಹಾವಭಾವಕ್ಕೆ ಮರುಳಾಗಿ ಅಲ್ಲ, ಅವಳೊಬ್ಬಳು ಹೆಣ್ಣು ಅಂತಲ್ಲ, ಅಥವಾ ಅವಳನ್ನು ಪ್ರೀತಿಸಿ ಅಲ್ಲ. ಮತ್ತೆ ಸ್ವಭಕ್ತಿಲತೆಯ ವಶೀಕೃತವತಿ ಸತೀಯಂ ಸತೀ. ಶಿವ ಬೇರೆ ಯಾವುದಕ್ಕೂ ಕರಗುವುದಿಲ್ವಂತೆ. ಎಷ್ಟು ಹಾವ ಭಾವ ಬೇಕಾದ್ರೂ ತೋರಿಸ್ಲಿ, ಹಾಗೆಲ್ಲ ತಾನು ಮರುಳಾಗುವವನಲ್ಲ. ಯಾಕಂದ್ರೆ ವೈರಾಗ್ಯ ಶಿಖಾಮಣಿ. ವೈರಾಗ್ಯ ಅಂತ ಹೇಳಿದ್ರೆ ಏನು? ಶಿವನನ್ನ ನೋಡಿ ಕಲಿಬೇಕು ನೋಡಿ. ಅದಕ್ಕೋಸ್ಕರವೇ ಸ್ಮಶಾನದಲ್ಲಿ ವಾಸ ಮಾಡ್ತಾನೆ, ಪರ್ವತದಲ್ಲಿ ವಾಸ ಮಾಡ್ತಾನೆ. ಯಾಕಂದ್ರೆ ವೈರಾಗ್ಯ ಅಂದ್ರೆ ಎಲ್ಲವನ್ನ ಬಿಡಬೇಕು. ಒಂದು ಆಭರಣವನ್ನು ತೊಟ್ಟಿಲ್ಲ, ಯಾಕೆ? ವೈರಾಗ್ಯದ ಸಂಕೇತ. ಪಟ್ಟೆ ಪೀತಾಂಬರವನ್ನು ತೊಟ್ಟಿಲ್ಲ, ವೈರಾಗ್ಯದ ಸಂಕೇತ ಶಿವ. ಅಂಥ ಶಿವ ಪಾರ್ವತಿಯನ್ನೇ ವಿವಾಹವಾದದ್ದು, ಅಂಥ ಚೆಲುವೆಯನ್ನ. ಅದು ಹೇಗೆ ಸಾಧ್ಯ ಆಯ್ತು? ಇಂತಹ ವೈರಾಗ್ಯದಲ್ಲಿರುವ ಮದುವೆ ಆಗ್ಲಿಕ್ಕೆ ಹೇಗೆ ಸಾಧ್ಯ ಆಯ್ತು ಅಂದ್ರೆ ಇನ್ಯಾವುದಕ್ಕೂ ಅಲ್ಲ, ಪಾರ್ವತಿಯ ಭಕ್ತಿಗೆ ಮೆಚ್ಚಿದ. ಶಿವ ಮೆಚ್ಚಿದ್ದು ಪಾರ್ವತಿಯ ರೂಪಕ್ಕಲ್ಲ, ಪಾರ್ವತಿಯ ಹಾವಭಾವಕ್ಕಲ್ಲ, ಮತ್ತೆ ಅವಳ ಭಕ್ತಿಗೆ. ಸ್ವಭಕ್ತಿ ಲತೆಯ, ತನ್ನ ಭಕ್ತಿ ಎಂಬ ಬಳ್ಳಿಯಿಂದ ಆ ಪಾರ್ವತಿ ಏನಿದ್ದಾಳೆ ಶಿವನೆಂಬ ಮರವನ್ನು ಸುತ್ತಾಕಿಕೊಂಡ್ಲು ಅಂತ ಹೇಳ್ತಾನೆ. ಬೇರೆ ಯಾವುದ್ರಿಂದಲೂ ಅಲ್ಲ ಅಂತ. ಸ್ವಭಕ್ತಿ ಲತೆಯ ವಶೀಕೃತವತಿ ಸತೀಯಂ ಸತಿ. ಈ ಸತಿ ಏನಿದ್ದಾಳೆ ಅಂದ್ರೆ ಇವಳೇ ಪಾರ್ವತಿಯಾಗಿ ಬಂದವಳು, ಅವಳು ನಿನ್ನನ್ನು ವಶ ಮಾಡಿಕೊಂಡ್ಲು, ಬೇರೆ ಯಾವುದರಿಂದಲೂ ಸಾಧ್ಯ ಇಲ್ಲ. ಇದೆಲ್ಲ ನಾವು ಪದ್ಮಪುರಾಣದಲ್ಲಿ ತಿಳ್ಕೊಳ್ಬೇಕಾದದ್ದು. ನಾರದರಿಂದ ಪಾರ್ವತಿ ಶಿವನ ಬಗ್ಗೆ ತಿಳ್ಕೊಂಡ್ಲು. ತಾನು ಶಿವನನ್ನೇ ವಿವಾಹವಾಗ್ತೇನೆ ಅಂತ ತನ್ನ ಅಪ್ಪನ ಹತ್ರ ಬಂದು ಹೇಳಿದ್ಲು ಹಿಮವಂತನ ಬಳಿ. ಹಿಮವಂತನು ಕೂಡ ನಾರದರ ಬಳಿ ವಿಚಾರಿಸಿದಾಗ ನಾರದರು ಹೇಳಿದರು, ನಿನ್ನ ಹುಡುಗಿಗೆ ಶಿವನಂತಹ ಹುಡುಗ ಮತ್ತೆಲ್ಲೂ ಸಿಗುದಿಲ್ಲ ಹಾಗೆ ಅಂತ. ಅದನ್ನ ಕೇಳಿ ಬಹಳ ಆನಂದ ಆಯಿತು. ಹಿಮವಂತ ಪಾರ್ವತಿಯನ್ನ ಕರ್ಕೊಂಡು ಹೊರಟ ಕೈಲಾಸಕ್ಕೆ, ಶಿವನ ಬಳಿ ಮಾತಾಡ್ತೇನೆ ಅಂತ. ಹೋಗ್ತಾ ಇರ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಒಂದು ದೃಶ್ಯ ಕಂಡುಬಿಡ್ತ ಅವನಿಗೆ. ಏನು ಅಂತ ಹೇಳಿದ್ರೆ, ಮನ್ಮಥನ ಪತ್ನಿ ರತಿ ಇದ್ದಾಳಲ್ವಾ, ರತಿ ಹತ್ಕೊಂಡು ಕೂತಿದ್ದಾಳೆ.
ಹಿಮವಂತ ಕೇಳ್ತಾನೆ, ಯಾರಮ್ಮ ನೀನು, ಯಾಕೆ ಅಳ್ತಾ ಇದೀಯಾ, ಏನ್ ಕತೆ ಅಂತ. ಅದಕ್ಕೆ ರತಿ ಈ ರೀತಿ ನನ್ನ ಗಂಡನನ್ನು ಸುಟ್ಟು ಭಸ್ಮ ಮಾಡಿಬಿಟ್ಟ ಶಿವ, ಯಾಕಂದ್ರೆ ಇನ್ನೇನಿಲ್ಲ, ಒಂದು ಬಾಣ ಬಿಡ್ಲಕ್ ಬಂದದ್ದಷ್ಟೇ, ಅದು ಇಂದ್ರನ ಆಜ್ಞೆಯಂತೆ, ಇನ್ನೇನು ಬಾಣ ಅಂದ್ರೆ ಇನ್ಯಾವುದಲ್ಲ, ಹೂವಿನ ಬಾಣ, ಆದರೆ ಅದಕ್ಕೆ ಸುಟ್ಟು ಭಸ್ಮ ಮಾಡಿಬಿಟ್ಟ. ಹೀಗೆ ಶಿವನಿಗೆ ಸಿಕ್ಕಾಪಟ್ಟೆ ಕೋಪ, ಅವನ ಮುಂದೆ ಯಾರೂ ನಿಲ್ಲಿಕ್ಕಾಗಲ್ಲ, ಈ ರೀತಿಯೆಲ್ಲ ಹೇಳ್ಬಿಟ್ಲು. ಅದನ್ನು ಕೇಳಿದ ಕೂಡಲೇ ಹಿಮವಂತ ಹೇಳ್ತಾನೆ ಮಗಳಿಗೆ, ಪಾರ್ವತಿಗೆ, ಮಗಳೇ ಆಗೋಲ್ಲ ಅಂತ, ಬೇಡ, ಇಂಥ ಕೋಪಿಷ್ಟನನ್ನ ಮದುವೆ ಆದ್ರೆ ನೀನು ಖಂಡಿತ ಜೀವನ ಮಾಡ್ಲಿಕ್ಕೆ ಆಗೋಲ್ಲ, ಬಾ ವಾಪಸ್ ಹೋಗೋಣ ಅಂತ. ವಾಪಸ್ ಹೊರಟುಬಿಟ್ಟ. ಪಾರ್ವತಿ ಮಾತ್ರ ಹೇಳ್ತಾಳೆ, ಇಲ್ಲಪ್ಪ, ನಾನು ಶಿವನನ್ನೇ ಮದುವೆ ಆಗ್ತೇನೆ, ಬೇಡ, ಆಗೋಲ್ಲ ನಿನಗೆ ಅಂತ ಹೇಳ್ತಾಳೆ. ನೀನಿಂಥ ಕೋಮಲೆ ನೋಡು, ಯಾವತ್ತೂ ಬೆಂಕಿ ಹತ್ರ ಯಾವುದೇ ಹೋದರೂ ಕೂಡ ಸುಟ್ಟು ಭಸ್ಮವೇ ಆಗ್ತದೆ ಹೊರತು ಇನ್ನೇನಾಗುದಿಲ್ಲ. ಅದೊಂದು ಬೆಂಕಿ ಇದ್ದ ಹಾಗೆ, ಆ ಬೆಂಕಿ ಹತ್ರ ನೀನೇ ಹಾತೆ ಪತಂಗದ ಹಾಗೆ ಹೋಗಿ ಬಿದ್ದು ಸಾಯಬೇಡ ಅಂತ ಹೇಳಿದಾಗ ಪಾರ್ವತಿ ಹೇಳುವ ಮಾತು ಬಹಳ ಸುಂದರವಾಗಿದೆ ಪದ್ಮಪುರಾಣದಲ್ಲಿ. ಅವಳು ಹೇಳ್ತಾಳೆ, ಅಪ್ಪ ನೀವು ಹೇಳಿದಾಗೆ ಶಿವ ಬೆಂಕಿ ಆದ್ರೆ ನಾನು ಕೂಡ ಬೆಂಕಿ ಆಗ್ತೇನೆ ಅಂತ ಹೇಳ್ತಾಳೆ. ಬೆಂಕಿ ಬೆಂಕಿಯನ್ನು ಸುಡುವುದಿಲ್ಲವಲ್ಲ ಯಾವತ್ತು, ಅದಕ್ಕಾಗಿ ನಾನು ಕೂಡ ಬೆಂಕಿ ಆಗ್ತೇನೆ, ಅದಕ್ಕಾಗಿ ನಾನು ತಪಸ್ಸು ಮಾಡಿದ್ದೇನೆ ಅಂತ ಪಾರ್ವತಿ ನೋಡಿ ತಪಸ್ಸಿಗೆ ಕೂತ್ಲು. ತಪಸ್ಸಿಗೆ ಕೂತು ತಾನು ಒಲಿಸಿ ನಂತರ ತಾನು ವಿವಾಹವಾದ್ಲು. ಅದನ್ನು ಅವಳನ್ನು ಪರೀಕ್ಷೆ ಮಾಡಲಿಕ್ಕೆ ಸಪ್ತರ್ಷಿಗಳು ಬರ್ತಾರೆ ಆ ಪಾರ್ವತಿಯನ್ನ. ಅವಳಿಗೆ ಶಿವನ ಬಗ್ಗೆ ಏನೇನೋ ತಪ್ಪು ಕಲ್ಪನೆಗಳನ್ನೇ ಹೇಳಿ ಯಾಗಾದ್ರೂ ಅವಳ ಮನಸ್ಸು ಕೆಡಿಸ್ಬೇಕು. ಏನು ಮಾಡಿದ್ರು ಅವಳು ಶಿವನನ್ನ ಬಿಟ್ಟು ಇಲ್ಲ, ನಾನು ಶಿವನನ್ನೇ ವರಿಸುವಂತ. ಇದರಿಂದ ನೋಡಿ ಶಿವ ಮೆಚ್ಚಿಕೊಂಡದ್ದು. ಅದಕ್ಕೆ ಹೇಳ್ತಾಳೆ, ಆ ಭಕ್ತಿ ಏನಿದೆ, ಭಕ್ತಿಗೆ ವಶ ಆಗುವವನು ಶಿವ. ಅದನ್ನು ಹೇಳ್ತಾರೆ, ಸ್ವಭಕ್ತವಶಗೋ ಭವಾನ್. ನೀನು ಯಾವತ್ತು ನಿನ್ನ ಭಕ್ತರು ಅಂತ ಹೇಳಿದ್ರೆ ಆ ಭಕ್ತರಿಗೆ ಅಷ್ಟು ವಶವಾಗಿ ಬಿಡ್ತೀಯ ನೀನು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಅದೇ ಬಾಣಾಸುರನ ಕಥೆಯಲ್ಲಿ ಬರ್ತದೆ. ಶೋಣಿತಪುರ, ಅದರಲ್ಲಿ ಬಾಣಾಸುರ ಇದ್ದ. ಆ ಬಾಣಾಸುರನ ಭಕ್ತಿ ಎಷ್ಟು ಅಂತ ಹೇಳಿದ್ರೆ, ಶಿವನ ಭಕ್ತಿ ಎಷ್ಟು ಅಂತ ಹೇಳಿದ್ರೆ, ಆ ಭಕ್ತಿಗೆ ಒಲಿದು ಅವನ ಮನೆಯಲ್ಲೇ ನಿಂತು ಬಿಟ್ಟಿದ್ದ ಶಿವ, ಇಡೀ ಕುಟುಂಬ ಸಮೇತನಾಗಿ. ಅವನು, ಅವನ ಹೆಂಡತಿ, ಅವನ ಮಕ್ಕಳು, ಅಂದ್ರೆ ಈ ಷಣ್ಮುಖ ಎಲ್ಲ ಅಲ್ಲೇ ನಿಂತು ಬಿಟ್ಟಿದ್ರು. ಅಷ್ಟು ಭಕ್ತಿ. ಕಡೆಗೆ ಎಲ್ಲಿವರೆಗೆ ಬಾಣಾಸುರನಿಗೆ ಕೃಷ್ಣನಿಗೂ ಯುದ್ಧವಾಗ್ತದೆ. ಆ ಯುದ್ಧದಲ್ಲಿ ಬಾಣಾಸುರನಿಗೆ 1000 ಕೈ. ಆ 1000 ಕೈಗಳನ್ನ ಕೃಷ್ಣ ಸಂಹಾರ ಮಾಡ್ತಾ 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 ಕಡೆಗೆ ಅವನನ್ನು ಕೊಲ್ಲಿಕ್ಕೆ ಬಂದಾಗ ಶಿವನೇ ಬಂದು ಕೃಷ್ಣನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾನೆ, ಕೊಲ್ಬೇಡ, ನನ್ನ ಭಕ್ತ ಇವನು, ನನ್ನ ಭಕ್ತ, ನನಗೋಸ್ಕರ ಇವರನ್ನು ಬಿಡು ಅಂತ. ನೋಡಿ, ಕೃಷ್ಣ ಶಿವನಿಗೋಸ್ಕರ ಬಾಣಾಸುರನನ್ನ ಬಿಟ್ಟ. ಈ ರೀತಿ ಭಕ್ತರು ಅಂತ ಹೇಳಿದ್ರೆ ಶಿವ ಅಷ್ಟು ಮೆಚ್ಚಿ ಬಿಡ್ತಾನೆ ನೋಡಿ. ಈ ಕಾರಣದಿಂದಲೇ ಶಿವ ತನ್ನ ಭಕ್ತರು ತಪಸ್ಸು ಮಾಡಿ ಏನು ಕೇಳಿದ್ರು ಕೊಟ್ಟು ಬಿಡ್ತಾನೆ.
ಅದಕ್ಕೆ ಭೋಲೆ ಶಂಕರ್ ಅಂತಾನೆ ಹೇಳೋದು. ಕಾರಣ ಏನು ಅಂತ ಹೇಳಿದ್ರೆ, ಏನು ಕೇಳಿದ್ರು ಕೊಟ್ಟು ಬಿಡ್ತಾನೆ ಅಂತ. ಇದೇ ಕಾರಣದಿಂದಲೇ ದೈತ್ಯರು ಹೆಚ್ಚಾಗಿ ಶಿವನನ್ನೇ ಆರಾಧನೆ ಮಾಡುದು. ಕಾರಣ ಏನಂದ್ರೆ, ಶಿವ ಹಠ ತೊಟ್ಟು ಭಕ್ತಿ ಮಾಡಿದ್ರು ಬೆಚ್ಚಿ ವರ ಕೊಟ್ಟು ಬಿಡ್ತಾನೆ. ಉಳಿದವರು ಆ ರೀತಿ ಕೊಡೋಲ್ಲ. ಬ್ರಹ್ಮ ಆಗ್ಲಿ ವಿಷ್ಣು ಆಗ್ಲಿ ವರವನ್ನ ಕೊಡಬೇಕಾದ್ರೆ ನೋಡ್ತಾರೆ, ನೋಡಿ ಪರೀಕ್ಷೆ ಮಾಡಿ ಕೊಡುವಂಥದ್ದು. ಅದರಿಂದಾಗಿ ಬ್ರಹ್ಮನನ್ನ ವಿಷ್ಣುವನ್ನ ಒಲಿಸುವುದು ಕಷ್ಟ, ಶಿವನಷ್ಟು ಸುಲಭ ಅಲ್ಲ. ಆದರೆ ಶಿವನನ್ನು ಒಲಿಸುವುದು ಸರಳ. ಯಾಕಂತ ಹೇಳಿದ್ರೆ ಅಷ್ಟು ಕರುಣಾಮಯಿ, ಇವರಲ್ಲಿ ಕರುಣೆ ಇಲ್ಲ ಅಂತಲ್ಲ, ಆದರೆ ಅಷ್ಟು ಬೇಗ ಅದನ್ನು ಪ್ರಕಟಗೊಳಿಸುವುದಿಲ್ಲ. ಆದರೆ ಶಿವ ತಾನು ಬೇಗ ಪ್ರಕಟಗೊಳಿಸ್ತಾನೆ. ಅದಕ್ಕೆ ಸ್ವಭಕ್ತ ವಶಗೋ ಭವಾನ್ ಅಪಿವಶಿ ಪ್ರಸೀದ ಪ್ರಭೋ, ಹೇ ಸ್ವಾಮಿ, ನಿನ್ನ ಇಂದ್ರಿಯಗಳನ್ನು ಅಲಗಾಡಿಸ್ಲಿಕ್ಕೆ ಯಾರ ಕೈಯಲ್ಲಿ ಸಾಧ್ಯತೆ ಉಂಟು? ಸಾಮಾನ್ಯ ದೇವತೆಗಳಿಗಾಗಲಿ ಉಳಿದವರಿಗೆ ಸಾಧ್ಯ ಉಂಟಾ? ಅಂತಹ ಸ್ವಾಮಿಯೇ, ಹೇ ಶಿವನೇ, ನನ್ನ ಬಗ್ಗೆ ಪ್ರಸನ್ನನಾಗಯ್ಯ, ನನ್ನ ಬಗ್ಗೆ ಸಂತೋಷಗೊಳ್ಳು, ನನಗೆ ಅನುಗ್ರಹ ಮಾಡು ಅಂತ ಹೇಳುವಂತಹ ಈ ಎರಡನೆಯ ಸ್ತೋತ್ರ ಏನಿದೆ, ಇದು ಕೂಡ ಬಹಳ ಸುಂದರವಾಗಿರುವಂತಹದ್ದು. ಅಂದ್ರೆ ಇದೆಲ್ಲೇನೆಂದ್ರೆ ನಮಗೆ ಆ ಶಿವನ ಪರಿಚಯವನ್ನ, ಶಿವನ ಒಂದು ಸ್ವಭಾವ ಎಂತಹದ್ದು ಇದನ್ನೆಲ್ಲ ತಿಳಿಸ್ಕೊಂಡು ಹೋಗ್ತದೆ. ಮತ್ತೆ ಆ ಎರಡನೆಯ ಶ್ಲೋಕವನ್ನು ನೋಡಿ ಮೂರನೆಯ ಶ್ಲೋಕಕ್ಕೆ ಹೋಗೋಣ. ಎರಡನೇ ಶ್ಲೋಕ ಮತ್ತೆ ಈ ರೀತಿ: ತ್ರಿಲೋಚನ ವಿಲೋಚನೆ ಲಸತಿ ತೇ ಲಲಾಮಾಯಿತೆ ಸ್ಮರೋ ನಿಯಮಘ ಸ್ಮರೋ ನಿಯಮಿನಾಮ ಭೂತ್ ಭಸ್ಮಸಾತ್ ಸ್ವಭಕ್ತಿಲತಯಾ ವಶೀಕೃತವತಿ ಸತೀಯಂ ಸತೀ ಸ್ವಭಕ್ತವಶಗೋ ಭವಾನಪಿ ವಶೀ ಪ್ರಸೀದ ಪ್ರಭೋ. ಇದು ಎರಡನೆಯ ಶ್ಲೋಕ. ಮೂರನೆಯದು ತುಂಬ ಚೆನ್ನಾಗಿದೆ. ಸಾಮಾನ್ಯವಾಗಿ ಈ ಶ್ಲೋಕದ ಅರ್ಥವನ್ನು ಕೇಳಿದ್ರೇನೆ ನಿಮಗೆ ವಿಚಿತ್ರ ಅನಿಸ್ಬಿಡ್ಬೋದು. ಯಾಕಂದ್ರೆ ನಾವು ಶಿವ ಅಂತ ಹೇಳಿದ ಕೂಡಲೇ ಇಲ್ಲಿವರೆಗೆ ಕ್ಯಾಲೆಂಡರ್ ಮುಂತಾದವುಗಳನ್ನು ನೋಡಿದ್ದೇವೆ, ಶಿವನಿಗೆ ಮುಖ, ಇದು ಎಲ್ಲ ಸಾಮಾನ್ಯವಾಗಿ. ಆದರೆ ನಾವು ತಿಳ್ಕೊಂಡಾಗೆ ಶಿವನಿಗೆ ಒಂದು ಮುಖ ಅಲ್ಲ, ಶಿವನಿಗೆ 5 ಮುಖಗಳಿದೆ. ಆ 5 ಮುಖಗಳಿಗೆ 5 ಹೆಸರಿದೆ. 5 ಮುಖಗಳು ಒಂದೊಂದು ಬಣ್ಣದಿಂದ ಕೂಡಿದೆ, ಒಂದೊಂದು ರೀತಿಯಿಂದ ಇದೆ, ಒಂದೊಂದು ಕಡೆ ಇದೆ. ಆ ಒಂದೊಂದು ಮುಖಕ್ಕೆ ಒಂದೊಂದು ವೈಭವ ಇದೆ ಶಿವನದ್ದು. ಏನು ಆ ಮುಖಗಳ ವೈಭವ, ಆ ಮುಖಗಳಿಗೆ ಏನು ಹೆಸರುಗಳು, ಅದರ ಉಪಾಸನೆಯೇ ಬೇರೆ ಬೇರೆ ರೀತಿ ಇದೆ. ಅದೆಲ್ಲ ಏನು, ಇದನ್ನೆಲ್ಲ ತಿಳಿಸ್ಕೊಂಡು ಬರ್ತಾರೆ ಆ ಮೂರನೇ ಶ್ಲೋಕದಲ್ಲಿ. ಅದೇನಂತ ಮತ್ತೆ.